ನನ್ನ ನೆನಸಿ ಅಳಬೇಡ ಹುಡುಗಿ ಮನಿಯಾಗ, ನಿನ್ನ ನೆನಪ ಕಾಡ್ತಾವ ಬಾಳ ನನ್ನ ತಲೆಯಾಗ. ಮನಸ್ಸಿಲ್ಲದ ಮದುವಾತ ಏನ ನಿನಗ, ಈಗೇನ ಮಾಡಿರು ಬರುದಿಲ್ಲ ಹೋಗ. ಹಿಂಗ ಬರದಾನ ಭ್ರಮನ ಮಹಣೆ ಬಾರ. ನನ್ನ ನೆನಸಿ ಅಳಬೇಡ ಹುಡುಗಿ ಮನಿಯಾಗ, ನಿನ್ನ ನೆನಪ ಕಾಡ್ತಾವ ಬಾಳ ನನ್ನ ತಲೆಯಾಗ. ಮನಸ್ಸಿಲ್ಲದ ಮದುವಾತ ಏನ ನಿನಗ, ಈಗೇನ ಮಾಡಿರು ಬರುದಿಲ್ಲ ಹೋಗ. ಹಿಂಗ ಬರದಾನ ಭ್ರಮನ ಮಹಣೆ ಬಾರ.
ಹಾಯ್ ಅಣ್ಣಗಳೇ, ಇದು ಈಗ ನೋಡಿದ ವೀಡಿಯೋಸ್ ಥರ ಯಾವ ಥರ ಕ್ರಿಯೇಟ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನೋಡಿ. ಒಂದನೇ ಲಿಂಕು, ಎರಡನೇ ಲಿಂಕು. ಈಗ ಎರಡನೇ ಲಿಂಕ್ನಾಗ ಹೋಗ್ಬೇಕು. ಈ ಥರ ಇಲ್ಲಿ ಇರೋ ಏಳು ಕಾಪಿ ಮಾಡಬೇಕು. ಈ ಥರ ಕಾಪಿ ಮಾಡ್ಕೊಂಡು ಒಂದನೇ ಲಿಂಕ್ನಾಗ ಬರಬೇಕು. ಆಮ್ಯಾಕೆ ಈ ಕಡೆ ಬಗಲ್ ಎಳಿಬೇಕು ಲಾಸ್ಟಿಗೆ, ಪೂರ ಲಾಸ್ಟಿಗೆ ಹೋಗ್ಬೇಡಿ. ಇಲ್ಲಿ ಎಲ್ಲಿಗ ಇಲ್ಲಿ ಇಲ್ಲಿದ್ದ ಹಾಕ್ಬೇಕು. ಈ ಫೋಟೋ ಎಲ್ಲಿಗೆ ಇರುತ್ತೆ ಅಲ್ಲಿದ್ದ ಹಾಕಬೇಕು. ಈ ಥರ ಈ ಥರ ಹಾಕಬೇಕು. ಸಾಂಗ್ ಇರಲ್ಲ ಅಣ್ಣಗಳೇ, ಸಾಂಗು Instagram ಲಿಂಕ್ ಡೌನ್ಲೋಡ್ ಮಾಡ್ಕೋಬೇಕು. ವೀಡಿಯೋನ ವೀಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಹೆಂಗೆ ಹಾಕ್ಬೇಕಂತ ಹೇಳ್ಕೊಡ್ತೀನಿ ನೋಡಿ ಬನ್ನಿ. ಈಗ ಇನ್ಸ್ಟಾಗ್ರಾಮ್ನಾಗ ನನ್ನ ಲಿಂಕ್ ಇನ್ಸ್ಟಾಗ್ರಾಮ್ನಾಗ ಹೋಗಿ ಇನ್ಸ್ಟಾಗ್ರಾಮ್ನಾಗ ಇದು ಲಿಂಕು ಯೂಟ್ಯೂಬ್ನಾಗ ಕೊಟ್ಟಿರ್ತೀನಿ ಲಿಂಕ್. ಈ ಥರ ಇರ್ತದೆ, ಇದನ್ನ ಡೌನ್ಲೋಡ್ ಮಾಡಬೇಕು.
ಮನಿಯಾಗ ನಿನ್ನ ನೆನಪ ಕಾಡ್ತಾವ ಬಾಳ ನನ್ನ ತಲೆಯಾಗ. ಮನಸ್ಸಿಲ್ಲದ ಮದುವಾತ ಏನ ನಿನಗ, ಈಗೇನ
ಈ ಥರ ಬರಬಾರ್ದು. ಈ ಥರ ವಿ ಆ್ಯಪ್ನಾಗ ಡೌನ್ಲೋಡ್ ಮಾಡ್ತೀವಿ. ನಿಮ್ಮ ಹತ್ರ ಡೌನ್ಲೋಡ್ ಆದರೆ ಡೌನ್ಲೋಡ್ ಮಾಡಿ. ನಂದು ಅಲ್ಲಿ ಡೌನ್ಲೋಡ್ ಆಗಲಿಲ್ಲ, ಅದರ ಸಲುವಾಗಿ ವಿ ಆ್ಯಪ್ನಾಗ ಡೌನ್ಲೋಡ್ ಮಾಡ್ತಾಯಿದ್ದೇನೆ. ಈ ಥರ ಡೌನ್ಲೋಡ್ ಆದ್ಮೇಲೆ ಮತ್ತೆ ಬನ್ನಿ ಅಲರ್ಟ್ ಮಿಷನ್ನಲ್ಲಿಗೆ. ಈ ಥರ ಒಂದನೇ ಲಿಂಕ್ನಲ್ಲಿ ಹೋಗಿ ಪ್ಲಸ್ಸನ್ನು ಕೊಟ್ಟು ಆ ವಿಡಿಯೋವನ್ನು ಹಾಕ್ಕೊಳ್ಳಿ. ಅದನ್ನ ಒತ್ತಿ ಇದು ಸಾಂಗ್ ಮಾಡಬೇಕು. ಇಲ್ಲಿದೆಯಲ್ಲ, ಇದನ್ನ ಒತ್ತಬೇಕು, ಸಾಂಗ್ ಆಗುತ್ತೆ. ಅದನ್ನ ಒತ್ತಣ ಇದನ್ನ ಡಿಲೀಟ್ ಮಾಡಬೇಕು. ಅವಾಗ ಇಲ್ಲಿ ಸಾಂಗ್ ಇರುತ್ತೆ ಈ ಥರ.
ನನ್ನ ನೆನಸಿ ಅಳಬೇಡ ಹುಡುಗಿ ಮನಿಯಾಗ, ನಿನ್ನ ನೆನಪ.
ಈಗ ಫೋಟೋ ಎಕ್ಸ್ಚೇಂಜ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಹೋಗ್ಬೇಕು, ಹಿಂಗೆ ಬಗಲೆಳೆದು ಮತ್ತು ಇದ್ರಾಗೂ ಇದೇ ಥರನೇ ಹೋಗ್ಬೇಕು. ಆವಾಗ ಇಲ್ಲಿ ಫೋಟೋ ಎಕ್ಸ್ಚೇಂಜ್ ಮಾಡಬೇಕು. ಈ ಥರ ಫೋಟೋ ಎಕ್ಸ್ಚೇಂಜ್ ಮಾಡೋದು ನೋಡಿ. ಹಾಡು ಇರ್ತವೆ, ಈ ಥರ ಉಲ್ಟ ತಿರ್ಸ್ಬೇಕು.
ನನ್ನ ನೆನಸಿ ಅಳಬೇಡ ಹುಡುಗಿ ಮನಿಯಾಗ. ನಿನ್ನ
ಈ ಥರ ಇಲ್ಲಿ ಹೋಗ್ಬೇಕು, ಇದನ್ನೇ ಒತ್ತಬೇಕು, ಮತ್ತು ಇದೇ ಥರನೇ ಹೋಗ್ಬೇಕು ನೋಡಿ. ಯಾವುದನ್ನೊಂದು ಫೋಟೋ ಹಾಕಂತೀನಿ ತಡಿ. ಹಾಂ ಬಂದೆ. ಇಷ್ಟೇ ನಿಮಗೆ ಬೇಕಾದಷ್ಟು ಇಟ್ಕೊಂಡು ಇಷ್ಟೇ ಈ ಥರನೇ ಬಗಲು ಎಳೆದು ಕಟ್ ಮಾಡಿದ್ರೆ ತಾನೇ ಆಯಿತು ನೋಡಿ ಫ್ರೆಂಡ್.
ನನ್ನ ನೆನಸಿ ಅಳಬೇಡ ಹುಡುಗಿ ಮನಿಯಾಗ, ನಿನ್ನ ನೆನಪ ಕಾಡ್ತಾವ ಬಾಳ ನನ್ನ ತಲೆಯಾಗ. ಮನಸ್ಸಿಲ್ಲದ.
ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಪ್ಲೀಸ್ ಎಲ್ಲರೂ ಫಾಲೋ ಮಾಡಿ.